ಪಂಡಿತರು
ಹೌದು.
ಕೂಡಿರಿ ಇಲ್ಲಿ. ಸಂದ ಸಂದಿಗೆ ವಂದನೆ ಮಾಡುವೆನೆ ಮಲ್ಲಿ. ಅಜ್ಞಾನಿ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ, ತಪ್ಪಾದ್ರ ನನ್ನಲ್ಲಿ. ಜ್ಞಾನ ಪಡೆದರ ಸಂದ ಸಂದಿಗೆ ವಂದನೆ ಮಾಡುವೆ ಮಲ್ಲಿ. ಅಜ್ಞಾನಿ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ, ತಪ್ಪಾದ್ರ ನನ್ನಲ್ಲಿ. ಜ್ಞಾನ ಪಂಡಿತರು
ಹೌದು ಹೌದು.
ಕೂಡಿರಿ ಇಲ್ಲಿ. ಸಂದ ಸಂದೆಗೆ ವಂದನೆ ಮಾಡುವನೆ ಮಲ್ಲಿ. ಅಜ್ಞಾನಿ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ, ತಪ್ಪಾದ್ರ ನನ್ನಲ್ಲಿ. ಜ್ಞಾನ ಪಡೆದರ ಸರಿಗೆ ವಂದನೆ ಮಾಡುವೆ ನಿಮ್ಮಲ್ಲೇ. ಅಜ್ಞಾನಿ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ, ತಪ್ಪದರ ನಮ್ಮ
ಕರ್ಮ ಹೆಚ್ಚಾಗಿ ಧರ್ಮ
ಏನ್ ಮಾಡ್ತೀರಪ್ಪ?
ಹಿಡದಾದ ಮೂಲಿ ಮಣ್ಣಾಗ ಮಣ್ಣಾಗಿ ಹೋಗ್ಯಾವ ಎಷ್ಟೋ ತೇಲಿ. ಆದಿಗೊಂಡು ನಾವು ಹೊಟ್ಟಿಲೆ ಆರು ಮಂದಿ ಹುಟ್ಟಿ ಬಂದರು ಇದೇ ಧರಣಿಯಲ್ಲೇ. ಕರ್ಮ ಹೆಚ್ಚಾಗಿ ಧರ್ಮ
ಹೌದು.
ಹಿಡದಾದ ಮೂಲಿ ಮಣ್ಣಾಗ ಮಣ್ಣಾಗೆ ಹೋಗ್ಯಾವ ಎಷ್ಟು ತೇಲಿ. ಆದಿಗೊಂಡನ ಹೊಟ್ಟಿಲೆ ಆರು ಮಂದಿ ಹುಟ್ಟಿ ಬಂದರು ಇದೇ ಧರಣಿಯಲ್ಲೇ.
ಏನ ಪಂಡಿತರ ಕೂಡಿರಿಲ್ಲೇ ಸಂದ ಸರಿಗೆ ವಂದನೆ ಮಾಡುವೆನೆ ಮಾಲೆ. ಅಜ್ಞಾನಿ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ, ತಪ್ಪದರ ನಮ್ಮಲ್ಲೇ.
ಆದಿಗೊಂಡನ ಭೂಮ್ಯಾಗ ಗವಿತ್ತು ಅಲ್ಲಿ ಹುತ್ತ ಬ್ಯಾಳದು ಸುತ್ತ ಎತ್ತಿತ್ತು ಜಾಲಿ. ಬೆಳಗಿನ ಜಾವಕ್ಕ ಬದು ಮಣ್ಣ ಮುತ್ತೆ ಬಂದು ಹೂಡಿ ನಿಂತಾನ ನೇಗಲಿ.
ಸಂಗ ಸಂಧಿಗೆ ವಂದನೆ ಮಾಡುವನೆ ಮಾಲೆ. ಆಚರಿ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ, ತಪ್ಪದ್ರ ನಮ್ಮಲೆ.
ಆಲಗೊಂಡನ ಭೂಮ್ಯಾಗ ಗವಿತ್ತು ಅಲ್ಲಿ, ಹುಟ್ಟ ಬೆಳೆದು ಸುತ್ತ ಎತ್ತಿತ್ತು ಜಾಲಿ. ಬೆಳಗಿನ ಜಾವಕ್ಕ ಬಲು ಮಣ್ಣ ಮುತ್ತೆ ಬಂದು ಹೂಡಿ ನಿಂತಾನ ನೇಗ್ಲೆ.
ಏನ ಪಡಿತರ ಕೋಡರೆ, ಸಂಗ ಸಂಧಿಗೆ ವಂದನೆ ಮಾಡುವನೆ ಮಾಲೆ. ಆಚರಿ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ, ತಪ್ಪದ್ರ ನಮ್ಮಲ್ಲೇ.
ಐದನೇ ಸುತ್ತಿಗೆ ಗಳ, ಹೌದು, ಐದನೇ ಸುತ್ತಿಗೆ ಗಳ ಬತ್ತು ಗವಿ ಬಲ್ಲಿ, ಹುತ್ತಿನ ತಲೆ ಒಡೆದು ಬೆಂಕಿಯಲ್ಲಿ ಎರಡು ಎತ್ತ ಬೆದರಿ ಮುಕ್ಕರಿಸಿ ಬಿದ್ದಾವ, ಏನು ಆದ ಇಲ್ಲಿ.
ಕೂಡಿರಿ ಇಲ್ಲಿ, ಸಣ್ಣ ಸಣ್ಣಿಗೆ ವಂದನೆ ಮಾಡುವನೆ ಮಾಲೆ. ಅಜ್ಞಾನಿ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ, ತಪ್ಪದ್ರ ನಾಲಲ್ಲೇ.
ಐದನೇ ಸುತ್ತಿಗೆ ಗಳ ಬತ್ತು ಗವಿ ಬಲ್ಲಿ, ಹೊತ್ತಿನ ತಲೆ ಒಡೆದು ಬೆಂಕತ್ತಿಯಲ್ಲಿ ಎರಡು ಎತ್ತ ಬೆದರಿ ಮುಕ್ಕರಿಸಿ ಬಿದ್ದಾವ, ಏನು ಆದ ಇಲ್ಲಿ.
ಪಡಿತರ ಕೋಡರೆ, ಸಣ್ಣ ಸಣ್ಣಿಗೆ ವಂದನೆ ಮಾಡುವನೆ ನಿಮ್ಮಲ್ಲಿ. ಆತನ ಮಗನಿಗೆ ಬುದ್ಧಿ ಹೇಳಿ ಹೋದ್ರಿ ತಪ್ಪದ್ರ ನಮ್ಮಲ್ಲಿ.
ಬಣ್ಣಕ್ಕ ಸಾವಿರ ಭಾಗ್ಯ, ಬಣ್ಣಕ್ಕ ಸಾವಿರ ಭಾಗ್ಯ ಹೊಡೆದು ಬಂದು ಜೋಲಿ ಶಿಂಬಿ ಗೋಡಿನ ಟಗರ ಉಳಿತು ತಳದಲ್ಲಿ. ಹುಳ ಅಂತ ತಿಳಿದು ಇವ ಹೊತ್ತಿನ ಸುತ್ತ ಹಾಕಿ ನೋಡನ ಕಣ್ಣೀಲೆ.
ಪಂಡಿತರ ಕೋಡರೇಲೆ ಸಣ್ಣ ಸಂದಿಗೆ ವಂದನೆ ಮಾಡುವೆ ನಿಮ್ಮಲ್ಲಿ. ಆತನ ಮಗನಿಗೆ ಬುದ್ಧಿ ಹೇಳಿ ಹೋದ್ರಿ ತಪ್ಪದ್ರ ನಮ್ಮಲ್ಲಿ.
ಬಣ್ಣಕ್ಕ ಸಾವಿರ ಭಾಗ್ಯ ಹೊಡೆದು ಬಂದು ಜೋಲಿ ಚಂದಿ ಗೋಡಿನ ಟಗರ ಉಳಿತು ತಳದಲ್ಲಿ. ಹುಳ ಅಂತ ತಿಳಿದು ಇವ ಹೊತ್ತಿನ ಸುತ್ತ ಹಾಕಿ ನೋಡನ ಕಣ್ಣೀಲೆ.
ಜ್ಞಾನ ಪಂಡಿತರ ಕೋಡರೇಲೆ ಸಣ್ಣ ಸಂದಿಗೆ ವಂದನೆ ಮಾಡುವ ನಿಮ್ಮಲ್ಲಿ. ಆತನ ಮಗನಿಗೆ ಬುದ್ಧಿ ಹೇಳಿ ಹೋದ್ರಿ ತಪ್ಪದ್ರ ನಮ್ಮಲ್ಲಿ.
ಆ ನಾಗ ಬಡಿಗೆ ಮಾಡಿ, ನಾಗ ಬಡಿಗೆ ಮಾಡಿ ಹಿಡಿದ ಕೈಯಲ್ಲಿ ತಿರುವಿ ಹಾಕ್ಬೇಕಂದ ಇದೇ ಗವಿಯಲ್ಲಿ. ಮಣಿಯಲಾರದ ಕುರಿ ಮೈ ಕೊತ್ತು ಬಂದವ ಸಿಗದು ಕಂಟಿ ಬೇಲೆ.
ಜ್ಞಾನ ಪಂಡಿತರ ಕೋಡರೇಲೆ ಸಣ್ಣ ಸಂದಿಗೆ ವಂದನೆ ಮಾಡುವ ನಿಮ್ಮಲ್ಲಿ. ಆತನ ಮಗನಿಗೆ ಬುದ್ಧಿ ಹೇಳಿ ಹೋದ್ರಿ ತಪ್ಪದ್ರ ನಮ್ಮಲ್ಲಿ.
ನಾಗ ಬಡಿಗೆ ಮಾಡಿ ಹಿಡಿದ ಕೈಯಲ್ಲಿ ತೆರವಿ ಹಾಕ್ಬೇಕನ್ನ ಇದೆ ಗವಿಯಲ್ಲಿ. ಮಣಿಯಲಾರದ ಕೊರೆ ಮೈ ಕೊತ್ತು ಬಂದವು ಸಿಗದು ಕಂಟಿ ಬೇಲೆ.
ಪಂಡಿತರ ಕೋಡರೇಲೆ ಸಣ್ಣ ಸಂದಿಗೆ ವಂದನೆ ಮಾಡುವ ನಿಮ್ಮಲ್ಲಿ. ಆತನ ಮಗನಿಗೆ ಬುದ್ಧಿ ಹೇಳಿ ಹೋದ್ರೆ ತಪ್ಪರ ನಮ್ಮಲ್ಲಿ.
ತಿರುಗುತ್ತ ನಡೆದನ ಆರ್ಯಾಣದಲ್ಲಿ ಬೈದ ಕುರಿಯ ನೀರ ಕುಡ್ದವ ನೀರಿದ್ದಲ್ಲಿ ಹುಟ್ಟಿದ ಮರಿಯಲ್ಲ ಬಗಲಾಗ ಹಿಡಿದಿದ್ದ ಕುಡಿಸಲಿಲ್ಲ ಮಾಲೆ.
ಜ್ಞಾನ ಪಂಡಿತರ ಕೋಡರೇಲೆ ಸಣ್ಣ ಸಣ್ಣಗೆ ವಂದನೆ ಮಾಡುವ ನಿಮ್ಮಲ್ಲಿ. ಆತನ ಮಗನಿಗೆ ಬುದ್ಧಿ ಹೇಳಿ ಹೋದ್ರೆ ತಪ್ಪರ ನಮ್ಮಲ್ಲಿ.
ಮೈಸುತ್ತ ನಡೆದನ ಆರ್ಯಾಣದಲ್ಲಿ ಮೈದ ಕುರಿಯ ನೀರ ಕುಡ್ದವ ನೀರಿದ್ದಲ್ಲಿ ಹುಟ್ಟಿದ ಮರಿ ಅಲ್ಲ ಬಗಲಾಗ ಹಿಡಿದಿದ್ದ ಕುಡಿಸಲಿಲ್ಲ ಮಾಲೆ.
ಜ್ಞಾನ ಪಂಡಿತರ ಕೋಡರೇಲೆ ಸಣ್ಣ ಮಗನಿಗೆ ವಂದನೆ ಮಾಡು ನಿಮ್ಮಲ್ಲಿ, ಅತ್ತನಿ ಮಗನಿಗೆ ಬುದ್ಧಿ ಹೇಳಿ ಒಂದು ತಪ್ಪಾದ್ರ ನಮ್ಮಲ್ಲಿ.
ಸ್ವಲ್ಪ ಕುದುರೆ ತರಬೇಕಾಗ್ಯದ.
ಯಾಕೆ ತರ್ಬೇಕಂದ್ರಿಪ್ಪ ಕುಂದ್ರಿ?
ನಮ್ಮ ಲಕ್ಷ್ಮಿ ಒಂದು ಮಾತು ಹೇಳಿದಳು ತಮ್ಮ.
ಏನು ಹೇಳಿದ್ರಿಪ್ಪ ಮಾತ?
ಅತ್ತಿ ಮನ್ಯಾಗ ಹೆಂಗ ನಡಿಬೇಕು ನಂತದ್ದು.
ಹಾ ಹಾ ಹೇಳ್ಯಾರಿಪ್ಪ, ಮಾತು ಹೇಳ್ಯಾರ.
ಅತ್ತಿ ಮನ್ಯಾಗ ನಡಿದ್ ಹೇಳಬೇಕಾದ್ರ ಅತ್ತಿ ಮನ್ಯಾಗ ನಡ್ದಕ್ಕಿಗೆ ಗೊತ್ತಾತದ.
ಅಂದ್ರ ನಡಿಲಿಲ್ಲ ಅಂದ್ರೆ ಗೊತ್ತಾಗಲ್ಲ ನಂಗೈತ್ರಿ ನಿಮ್ಮ ಮಾತು.
ತಂಗಿ, ನೀ ಮನ್ಯಾಗ ಇದೀನ,
ಹಾ ಹಾ
ಮನ್ಯಾಗ ಅದಿ, ಮತ್ತ ಅತ್ತಿ ಸೊಸಿದ ನಿನಗೆ ಹೆಂಗ್ ಗೊತ್ತಾಗ್ತದ?
ಇನ್ನ ಅರ್ಥ ಆಗಿಲ್ಲ ತನ್ನುವಂತ ಅಪೇಕ್ಷೆ ನಿಮ್ದದ. ಹೌದ್ ಹೌದು.
ಮಾತ ಅಮೃತ ಆಗ್ಬೇಕು, ಮಾತು ವಿಷ ಆಗಬಾರ್ದು.
ಹೌದ್ ಹೌದ್ರಿಪ್ಪ, ಖರೇದ ಮಾತ.
ನಾ ಒಂದು ಜಾನಪದ ಏನ್ ಹಾಡ್ದೆ?
ಏನು ಹಾಡಿದಿರಿಪ್ಪ ಜಾನಪದ?
ಹುಟ್ಟಿದ ಊರಿಗೆ ಹೋದ್ರೆ ಕಟ್ಟಿ ಬಡಿತಾರ.
ಹೌದ್ ಹೌದು, ಹಾಡಿರಿಪ್ಪ, ನೀವು ಹಾಡಿರಿ, ಸಭಾನು ಕೇಳದ.
ಅದು ನನ್ನ ಜಾನಪದದ ನಾ ಹಾಡವನಿನ್ನ.
ಹಾಡೋನೆ, ನಾವು ಗಂಡು ಮಕ್ಳು ಹಾಡುದದು.
ಗಣಮಕ್ಳು ಹಾಡು ಜಾನಪದದ ನಾ ಹಾಡವನಿ.
ಹೌದ್ ಹೌದು.
ಗಣಮಕ್ಳು ಹಾಡು ಜಾನಪದ ನೀ ಯಾಕೆ ಹಾಡಿದ ಬಾಯಿ?
ಹೌದೌದು, ಯಾಕೆ ಹಾಡಿದ್ರಿ ನೀವು? ನಿಮ್ಮ ಅದಾವ ರಗಡ.
ನಿಮ್ಮ ರಗಡದ ಜಾನಪದ ಇಲ್ಲ.
ಹಾ ಹೌದು.
ನಿಮ್ಮ ಜಾನಪದಕ್ಕೆ ಮುಳ್ಳು ಹಚ್ಚಿರಿ?
ಇಲ್ಲ.
ನಿಮ್ಮ ಅದವಲ್ಲ ಮುಟ್ಟಿಲ್ಲ ಗಂಡನ ಮಂಚ, ಉಡಿಯಕ್ಕೆ ಹಾಕ್ತಾರ, ಊರು ಬಿಟ್ಟು ಕಳಿಸುತ್ತಾರ.
ಹಾ, ಯಾವಾದ್ರಿಪ್ಪ ಅವ್ರು ಹಾಡೋದು?
ಇವ್ರು ಹಾಡೋ ಜನಪದ ಯಾವ್ದ್ರಿ?
ಯಾವಾದ್ರಿ?
ಇರ್ಲಿ.
ಇವು ನಿಮ್ಮವ, ನೀವು ಹಾಡ್ರಿ, ನಮ್ಮ ಜಾನಪದ ಸನೆ ನೀವು ಬರಬ್ಯಾಡ್ರಿ.
ಹೌದೌದು, ಅವರು ಹಾಡೋ ಬ್ಯಾರೆ ಅದಾವ, ನಮ್ಮ ಹಾಡೋ ನಾವು ಹಾಡಿದೆವು.
ಇರ್ಲಿ, ಬುದ್ಧಿ ಹೇಳ್ಬೇಕಾದ್ರ ಅದ್ರ ತಕ್ಕ ನಾವು ನಡ್ಕೊಂಡಿದ್ದೇವು ಅಂದ್ರ ಆ ಬುದ್ಧಿ ಹೇಳಕ್ ನಮಗ್ ಬರ್ತದ.
ಹೌದ್ ಹೌದು.
ಇಲ್ಲಂದ್ರ ಬುದ್ಧಿ ಬರಲ್ಲ.
ಆಹಾ, ಬರಂಗಿಲ್ಲ ಬರಂಗಿಲ್ಲ.
ಇರ್ಲಿ, ಬಾಳ ಜಾನಪದ ಹಾಡಿ ವಜ್ಜೆ ಆಗಬಾರ್ದು.
ಹಾಕ್ಬಾರ್ದು ಹಾಕ್ಬಾರ್ದು.
ಈ ಊರಿಗೆ ಒಮ್ಮ ಒಂದ 6 ವರ್ಷ 7 ವರ್ಷಿನ ಆಚೆ ಕಡೆಗೆ ನಾವು ನಮ್ಮ ರೋಗಿ ಜಟ್ಟಪ್ಪನವರು ಬಂದಳ್ದಾಗ ನಾ ಬಂದಿದ್ದೆ.
ನೀವು ಬಂದಿದ್ರಿ ಇಲ್ಲಿಗೆ.
ಅದು ಆದ ಬಳಿಕ ನಮ್ಮ ಬಡದಾಳ ಚನ್ನು ನಮ್ಮ ಶಿಶುಮಗ ಈ ಊರಿಗೆ ಬಂದಿದ್ದ.
ಆಹಾ.
ನಮ್ಮ ತಂಗಿನ ಕೊಟ್ಟಿ ಈ ಊರಿಗೆ ತಿಳ್ಕೊಂಡು ನಾನು ಸ್ವಲ್ಪ ಹೋಗಿ ಬರ್ಬೇಕಂತೇಳಿ ಬಂದಿದ್ದೆ.
ಬೀಗಾಗಿ.
ಹಾ, ಅವತ್ತೊಂದು ಕ್ಯಾಲಿ ಹಾಡ್ಲಕ್ ಹಚ್ಚಿದ್ರು ಈ ಊರಿನ ದೈವದವ್ರು ನನಗ.
ಹೌದ್ ಹೌದು. ಅಭಿಮಾನಿಗಳ ಅಪೇಕ್ಷೆಯ ಮೇರೆಗೆ ಒಂದು ಕ್ಯಾಲಿ ಹಾಡ್ಲಕ್ ಹಚ್ಚಿದ್ರು.
ಇಂಡಿಯದಿಂದ ಈ ಅಂಜುಟಿಗೆ ಎಷ್ಟೋ ಸಲ ಹಾಯ್ದು ಹೋಗು ಮುಂದ ಅಂಬಾಬಾಯಿ ಕೇಳಿದೆ, ಯವ್ವ ಇಂಥ ಇಂಥ ಜಾಗದಾಗ ನನಗ ಹಾಡ್ಬೇಕು ಅನ್ನೋ ಆಸೆ ಅದ,
ಆಹಾ. ನಾನು ನಾಡ್ ತಿರುಗಾಡ್ಲಕ್ಕಿದ್ದೀನಿ ಅವ ಒಂದು ಸಾರಿ ಅವ್ರೆ
ಒಂದು ಸಲ ಕೂಡಿಸಿ ಕೊಡು ಅಂದೆ, ಅದು ಈ ವರ್ಷ ಕೂಡಿಸಿ ಕೊಟ್ಲು.
ಕೂಡಿ ಬಂದದ್ರಿಪ್ಪ, ಕೂಡಿ ಬಂದದ. ಹೌದ್ ಹೌದು.
ನಾ ಊರವ್ರಿಗೆ ಕೇಳಿಲ್ಲ ಕರೆ, ಆ ತಾಯಿ ಕೇಳಿನಿ.
ಆಹಾ. ಆ ತಾಯಿ ಮನಸ್ಸಿನಾಗ ಬಂದಿಂದ ನೀವು ಇಲ್ಲಿಗೆ ಬಂದಿರಿ.
ನಿನ್ನ ಜಾಗದಾಗ ಹಾಡ್ಬೇಕನ್ನೋದು ನನ್ನ ಅಪೇಕ್ಷೆ ಆಗ್ಯದ, ಒಂದ್ ದಿವ್ಸ ಕೂಡಿಸಿ ಕೊಡು ಅಂದೆ, ಅದು ಈ ಕೂಡಿಸಿ ಕೊಟ್ಟಾಳ.
ಹೌದೌದು. ಈಗ ಕೂಡಿ ಬಂದಾದ.
ಹೌದ್ ಹೌದ್ ಹೌದ್.
ಇರ್ಲಿ.
ಇರ್ಲಿ.
ಏ ರೇವಣ ಸಿದ್ಧಟದ ಮಾದೇವ ಮಾದೇವ ನೋಡಿ ಅನ ಕೈಲಾಸದಲ್ಲಿ ಹೊಟ್ಟೆಯಲ್ಲ ಪದಮಡಿನ ಬಲಿ ಹುಟ್ಟಿದ ಮರಿಯಲ್ಲ ಸಾಯಿ ಹೊಡಿತಾನದು ಹಿಡದಾನ ಮನದಲ್ಲಿ.
ಪಂಡಿತರ ಕೋಡೆರೇಲೆ ಸಣ್ಣ ತಲೆಗೆ ಮೊದಲು ಮಾಡುವ ನಿಮ್ಮಲ್ಲಿ ಅಜ್ಜನಿ ಮಗನಿಗೆ ಬುದ್ಧಿ ಹೇಳುವರಿ ತಪ್ಪಾದ್ರ ನಮ್ಮಲ್ಲಿ.
ಆ ಮಾದೇವ ತಿಳಿದನ ಕೈಲಾಸದಲ್ಲಿ ಹೊಟ್ಟೆಯಲ್ಲ ಪದಮಡನ ಬಲಿ ಹುಟ್ಟಿದ ಮರಿಯಲ್ಲ ಸಾಯಿ ಹೊಡಿತಾನದು ತಿಳಿದಾನ ಮನದಲ್ಲಿ.
ಪಂಡಿತರ ಕೋಡೆರೇಲೆ ಸಂತ ಸತಿಗೆ ಮೊದಲು ಮಾಡುವ ನಿಮ್ಮಲ್ಲಿ ಅಜ್ಜನಿ ಮಗನಿಗೆ ಬುದ್ಧಿ ಹೇಳುವರಿ ತಪ್ಪಾದ್ರ ನಮ್ಮಲ್ಲಿ.
ಇಟ್ಟು ಒಂದು ಒಂದು ಮಾತು ಹೇಳಿದ್ರವ್ರು.
ಏನ್ ಹೇಳಿದ್ರಿಪ್ಪ ಮಾತ?
ದೈವದವ್ರು ಏನ್ ಹೇಳಿದ್ರಪ್ಪ ಅಂದ್ರ, ಪ್ರಸಾದ ಮಾಡ್ಯಾರ ಊಟ ಮಾಡಿ ಬರ್ರಿ.
ಹಾ, ಊಟ ಮಾಡ್ಬೇಡ್ರಿ ಅಂತ ಹೇಳಿದ್ರಿಪ್ಪ ಒಬ್ರು ಹಿರಿಯರು ಬಂದು.
ಪ್ರಸಾದ ಮಾಡ್ಯಾರ ಊಟ ಮಾಡಿ ಬರ್ರಿ. ಅವ್ರೇನಂತಾರ ಗೊತ್ತ? ಗುಣ ನೋಡಿ ಇವ್ರ ಬಲ್ಲಿ ಹೆಂಗವ.
ಹೆಂಗ ಅದಾವ್ರಿಪ್ಪ?
ಬಂಗಾರ ಗುಣ.
ಹೌದ್ ಹೌದು.
ಏ ನಮ್ಮ ಸಂದನೆ ಹೋಗ್ಬೇಡ್ರಿ ಅವ.
ಆದ್ರ ಭೂತಾಯಿ ಮಾಸ್ಟರ್ ಸಂದಿಗೆ ಅಂತ ಹೋರ್ರಿ ನೀವು.
ಅವ್ರ ಸಂದನೆ ಹೋಲಿ ಅಂದ್ರ ನೆರವಲನೆ ಹಾಳಾಲೇನವ್ರು ಇವ್ರು.
ನಮ್ಮದು ಅಟ್ಟೆ ಉಳಿಲ್ಲ ಪುಟ್ಟ.
ಹಾ, ನಮ್ದು ಅಟ್ಟೆ ಉಳಿಲಿ.
ಹೌದ್ ಹೌದು.
ನೆರ್ಮನಿ ನೆರವಲ ಹಾಳಾಲೇನವ್ರು.
ಅದಕ್ಕೆ ಹೇಳ್ಯಾರ ಶಾಸ್ತ್ರ.
ಹೆಂಗ?
ನೆರಮನೆಯವ್ರ ಸಾಯ್ಲಿ ಕರಕಟ್ಲ ಕಿಂಬಾಲಿ.
ಇವು ಗುಣ ನಿಮ್ಮ ಬಲಿ ಬರಬಾರ್ದು.
ಹೌದ್ ಹೌದು.
ಏ ಶಿಂದಿಗೆ ಊರು ನಂದು ಐತು ಜಗಶಾಲಿ, ಮುತ್ಯಾನ ಗುಡಿಯಾಗ ಅದು ನಮ್ಮ ಶಾಲಿ, ಭೂತಾಳಿ ಮಸ್ತರ್ಗ ಅಭಿಮಾನಿಗಳು ಬಂದು ಹಾಕಿ ಹೂವಿನ ಮಾಲೆ.
ಪಂಡಿತರ ಕೋಡರೇಲೆ ಸಂದ ಸತಿಗೆ ವಂದನೆ ಮಾಡುವ ನಿಮ್ಮಲ್ಲಿ, ಅಜ್ಜನಿ ಮಗನಿಗೆ ಬುದ್ಧಿ ಹೇಳುವರಿ ತಪ್ಪಾದ್ರ ನಮ್ಮಲ್ಲಿ.
ಅಂಜುಟ್ಗೆ ಊರು ನಂದು ಐತು ಜಗಶಾಲಿ, ಆಯಿಯ ಗುಡಿಯಾಗ ಅದು ನಮ್ಮ ಶಾಲಿ, ಭೂತಾಳಿ ಮಸ್ತರ್ಗ ಅಭಿಮಾನಿಗಳು ಬಂದು ಹಾಕಿ ಹೂವಿನ ಮಾಲೆ.
ಪಂಡಿತರ ಕೋಡರೇಲೆ ಸಂದ ಸತಿಗೆ ವಂದನೆ ಮಾಡುವ ನಿಮ್ಮಲ್ಲಿ, ಅಜ್ಜನಿ ಮಗನಿಗೆ ಬುದ್ಧಿ ಹೇಳುವರಿ ತಪ್ಪಾದ್ರ ನಮ್ಮಲ್ಲಿ.
Hello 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 hello.